ಅಧ್ಯಾಯ-2, ಶ್ಲೋಕ-38. Sukha Dhukhae samae krthvaa, Sukha Dhukhae samae krthvaa ಲಾಭಾಲಾಭೌ ಜಯಾಜಯೌ, ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ, ಯುಜ್ಯಸ್ವ ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ, ಪಾಪಮವಾಪ್ಸ್ಯಸಿ ನೈವಂ ಪಾಪಮವಾಪ್ಸ್ಯಸಿ. ಹೇಳಿಕೊಡುವುದನ್ನು ಅನುಸರಿಸಿ. Sukha Dhukhae samae krthvaa, Sukha Dhukhae samae krthvaa ಲಾಭಾಲಾಭೌ ಜಯಾಜಯೌ, ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ, ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ, ನೈವಂ ಪಾಪಮವಾಪ್ಸ್ಯಸಿ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. Sukha Dhukhae samae krthvaa ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಸುಖ ದುಃಖಗಳನ್ನು, ಲಾಭ ನಷ್ಟಗಳನ್ನು, ಜಯ ಅಪಜಯಗಳನ್ನು ಸಮಾನವಾಗಿ ಭಾವಿಸಿಕೊಂಡು ಅನಂತರ ಯುದ್ಧ ಮಾಡಲು ಸನ್ನದ್ಧನಾಗು. ಈ ರೀತಿ ಮಾಡಿದರೆ ನೀನು ಪಾಪವನ್ನು ಹೊಂದುವುದಿಲ್ಲ. 31ನೇ ಶ್ಲೋಕದಿಂದ ಇಲ್ಲಿವರೆಗೆ ಹೇಳಿದ ಸ್ವಧರ್ಮ ದೃಷ್ಟಿಯಿಂದ ಕರ್ಮವನ್ನ ಮಾಡುವಾಗ ಮನಸ್ಸು ಹೇಗಿರಬೇಕು, ಆಂತರಿಕ ಭಾವನೆಯು ಹೇಗಿರಬೇಕು ಅನ್ನೋದರ ಬಗ್ಗೆ ಹೇಳಿದೆ. ಸುಖ ದುಃಖೇ ಸಮೇ ಕೃತ್ವ, ಸುಖ ದುಃಖೇ, ಸುಖ ದುಃಖಗಳಲ್ಲಿ, ಸಂತೋಷ ಹಾಗೂ ಸಂಕಟಗಳಲ್ಲಿ, ಲಾಭಾಲಾಭೌ ಜಯಾಜಯೌ, ಲಾಭ ಅಂದರೆ ಪ್ರಾಫಿಟ್, ಅಲಾಭ ಅಂದರೆ ಲಾಸ್. ಲಾಭ ಹಾಗೂ ನಷ್ಟಗಳಲ್ಲಿ ಜಯಾಜಯೌ, ಜಯ ಅಂದರೆ ವಿಕ್ಟರಿ, ಅಜಯ ಅಂದರೆ ಡಿಫೀಟ್. ವಿಜಯ ಹಾಗೂ ಸೋಲುಗಳಲ್ಲಿ ಸಮೀಕೃತ್ವ, ಸಮೇ ಅಂದರೆ ಸಮಾನವಾಗಿ, ಕೃತ್ವ ತಿಳಿದುಕೊಂಡು, ಜಯ ಪರಾಜಯ, ಲಾಭ ಹಾನಿ, ಸುಖ ದುಃಖಗಳನ್ನು ಸಮಾನವಾಗಿ ತಿಳಿದುಕೊಂಡು ತಥೋ ಯುದ್ಧಾಯ ಯುಜ್ಯಸ್ವ. ತತಃ ಅಂದರೆ ಅನಂತರ, ಯುದ್ಧಾಯ ಯುದ್ಧ ಮಾಡುವುದಕ್ಕಾಗಿ, ಯುಜ್ಯಸ್ವ ಸಿದ್ಧನಾಗು, ಅಂತಹ ಮನಸ್ಸಿನೊಂದಿಗೆ ಯುದ್ಧ ರಂಗಕ್ಕಿಳಿ. ಧರ್ಮಯುದ್ಧದಲ್ಲಿ ಭಾಗವಹಿಸೋದು ಕ್ಷತ್ರಿಯನ ಕರ್ತವ್ಯ. ಇದರಿಂದ ಸೋಲಾದರೂ ಬರಲಿ ಜಯವಾದರೂ ಬರಲಿ ಅನ್ನೋ ದೃಷ್ಟಿಯಿಂದ ಮಾಡಿದರೆ ನೈವಂ ಪಾಪಮ ವಾಪ್ಸ್ಯಸಿ, ಯಾವ ಪಾಪವೂ ಬರೋದಿಲ್ಲ. ಏನಂ ಈ ಪ್ರಕಾರ ಯುದ್ಧ ಮಾಡಿದರೆ ನಿನಗೆ ಪಾಪಂ ಪಾಪವು ನ ಅವಾಪ್ಸ್ಯಸಿ ಉಂಟಾಗುವುದಿಲ್ಲ. ಇದು ಕೇವಲ ಯುದ್ಧ ಮಾಡುವುದಕ್ಕೆ ಮಾತ್ರ ಅನ್ವಯಿಸೋದಿಲ್ಲ, ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿಯೂ ಅನ್ವಯಿಸುವಂತಹ ಸತ್ಯ. ಯಾವುದೇ ರೀತಿಯ ಔನ್ನತ್ಯವನ್ನು ಸಾಧಿಸಬೇಕಾದ್ರೆ ಉದ್ರಿಕ್ತ ಮನಸ್ಸಿನಿಂದ ಅದು ಸಾಧ್ಯ ಇಲ್ಲ. ಶಾಂತವಾದ, ಮೌನವಾದ ಮತ್ತು ನಿರಂತರ ಪರಿಶ್ರಮದಿಂದ ಮಾತ್ರ ಮಹತ್ತರವಾದದ್ದನ್ನು ಸಾಧಿಸೋದಿಕ್ಕೆ ಸಾಧ್ಯ. ನಿರಂತರ ಪರಿಶ್ರಮಿಸುವವರು ಶಾಂತರಾಗಿದ್ದೇ ಕೆಲಸ ಮಾಡ್ತಾನೇ ಸಮಸ್ಯೆಗಳನ್ನು ಎದುರಿಸಿ ಗೆಲ್ತಾರೆ. ಮನಃಶಾಂತಿ ಮತ್ತು ನಿರಂತರ ಪರಿಶ್ರಮ ಇರುವವರೇ ಅತ್ಯುತ್ತಮವಾಗಿ ಕೆಲಸ ಮಾಡುವವರು. ಉದ್ರಿಕ್ತ ಮನುಷ್ಯ ದೊಡ್ಡದಾಗಿ ಗಲಾಟೆ ಮಾಡ್ತಾ ತಾನು ಮಹಾ ಕೆಲಸಗಾರ ಅಂತ ತೋರಿಸುವವನು ಅಷ್ಟೆ. ಶಾಂತವಾಗಿ, ಮೌನವಾಗಿ, ನಿರಂತರವಾಗಿ ಮಾಡುವುದೇ ನಿಜವಾದ ಕೆಲಸ. ಶ್ರೀಕೃಷ್ಣ ಈಗ ಹೇಳ್ತಾ ಇರೋದು ಅಂತಹ ಕೆಲಸವನ್ನೇ. ಅದು ಗೃಹಿಣಿಗೆ ಆಗಲಿ, ಆಡಳಿತಗಾರನಿಗೇ ಆಗಲಿ, ವೃತ್ತಿಪರನಿಗೇ ಆಗಲಿ, ಎಲ್ಲರಿಗೂ ಅದು ಅನ್ವಯಿಸುವಂಥದ್ದು. ತಥೋ ಯುದ್ಧಾಯ ಯುಜ್ಯಸ್ವ, ಅನಂತರ ಯುದ್ಧಕ್ಕೆ ಸಿದ್ಧನಾಗು. ಇಲ್ಲಿ ಪರಮಾತ್ಮ ಅರ್ಜುನನಿಗೆ ಯುದ್ಧ ಮಾಡು ಅಂದಾಕ್ಷಣ ಹೇಗೆ ಯುದ್ಧ ಮಾಡಬೇಕು ಅನ್ನೋದನ್ನೂ ತೋರಿಸ್ಕೊಡ್ತಿದ್ದಾನೆ. ಸಮಚಿತ್ತತೆಯನ್ನ ಕಾಪಾಡಿಕೊಂಡು ಯುದ್ಧಕ್ಕಿಳಿ ಅಂತ ಹೇಳ್ತಿದ್ದಾನೆ. ಇಂತಹ ಸಮಚಿತ್ತತೆ ಮಾತ್ರ ಸ್ಫೂರ್ತಿಯ ಕಿರಣವನ್ನ ಹೊರಸೂಸುತ್ತೆ ಮತ್ತು ವ್ಯಕ್ತಿಯ ಸಾಧನೆಗಳಿಗೆ ನಿಜವಾದ ಯಶಸ್ಸಿನ ಪ್ರಭೆಯನ್ನು ಕೊಡುತ್ತೆ. ಮಾಡುವ ಕೆಲಸಗಳು ಸ್ಫೂರ್ತಿಯುತವಾಗಿರಬೇಕು. ಆಗ ಮಾತ್ರ ಅಂತಹ ಕೆಲಸದಲ್ಲಿ ಅಲೌಕಿಕ ಪ್ರತಿಭೆಯನ್ನು ನಾವು ಕಾಣಬಹುದು.
ಅವನು ಕಲೆಗಾರನಾಗಿರಲಿ, ವೈದ್ಯನಾಗಿರಲಿ, ಇಲ್ಲವೇ ಭಾಷಣಕಾರನಾಗಿರಲಿ ಅಥವಾ ಕವಿಯಾಗಿರಲಿ, ಅವನು ಯಾರೇ ಇರಲಿ, ವ್ಯಕ್ತಿ ಅತ್ಯುತ್ತಮ ಸ್ಫೂರ್ತಿಯ ಮಟ್ಟದಲ್ಲಿದ್ದಾಗ ಅವನಿಂದ ಹೊರಬರುವ ಕೃತಿ ಸ್ಫೂರ್ತಿಯ ಬುಗ್ಗೆ ಆಗತ್ತೆ. ಅಂತಹ ಕೃತಿ ಅಮೋಘ ಕೃತಿ ಆಗತ್ತೆ. ಹೀಗೆ ನಾವು ಆಂತರಿಕ ಸ್ಫೂರ್ತಿಯಿಂದ ಕೆಲಸ ಮಾಡಿದಾಗ ನಮ್ಮಿಂದಾಗುವ ಕಾರ್ಯಗಳು ವಿಶೇಷ ರೀತಿಯ ಸೊಬಗನ್ನ ಹೊಂದಿರುತ್ತೆ. ಪ್ರಾಪಂಚಿಕ ಸಮಸ್ಯೆಗಳನ್ನ ಹೇಗೆ ಎದುರುಗೊಳ್ಬೇಕು, ಅಂತಹ ಸಮಯದಲ್ಲಿ ಬುದ್ಧಿಯಲ್ಲಿ ಯಾವ ಸಮತ್ವವು ಅಗತ್ಯ ಅನ್ನೋದನ್ನ ಪರಮಾತ್ಮ ಹೇಳ್ತಿದ್ದಾನೆ. ಸಮಸ್ಯೆಗಳನ್ನ ಎದುರಿಸುವಾಗ ಬರೀ ಆಧ್ಯಾತ್ಮಿಕ ದೃಷ್ಟಿಯಿಂದ ಮಾತ್ರ ಅವುಗಳನ್ನ ನೋಡೋದಲ್ಲ, ಪ್ರತಿಯೊಂದು ಸಮಸ್ಯೆಯನ್ನ ಆಧ್ಯಾತ್ಮಿಕ ನಿಲುವಿನಿಂದ, ಅಂದರೆ ಬೌದ್ಧಿಕ ವೈಚಾರಿಕ ನಿಲುವಿನಿಂದ, ನೀತಿ ನಿಯಮಗಳ ಅಂದರೆ ಮಾನಸಿಕ ಮಟ್ಟದಿಂದ ಮತ್ತು ಸಂಪ್ರದಾಯ ಹಾಗೂ ವಾಡಿಕೆಯ ಅಂದರೆ ಭೌತಿಕ ಮಟ್ಟದಿಂದಲೂ ಅಳಿಬೇಕು. ಈ ಎಲ್ಲ ದೃಷ್ಟಿಯಿಂದ ಅದು ಸರಿ ಅಂತ ತೋರೋದಾದರೆ ಸಮಸ್ಯೆಗೆ ಅದೇ ನಿಜವಾದ ಪರಿಹಾರ ಮಾರ್ಗ ಆಗತ್ತೆ. ಆಮೇಲೆ ಎಷ್ಟೇ ಕಷ್ಟ ಬಂದರೂ ಅದನ್ನೇ ಅನುಸರಿಸಬೇಕು. ಅರ್ಜುನ ತನ್ನ ಮಾನಸಿಕ ಉದ್ವೇಗದ ನಿಲುವಿನಿಂದ ಮಾತ್ರ ಯುದ್ಧವನ್ನ ಅಳಿತಾ ಇರೋದ್ರಿಂದ ಆ ಸಂದರ್ಭದಲ್ಲಿ ತಾನು ಮೋಹದ ಬಲೆಗೆ ಸಿಕ್ಬಿದ್ದ. ವಿರೋಧ ಬಣಗಳು ತಮ್ಮ ಸ್ವಂತ ಸಂಬಂಧಿಗಳಿಂದ ತುಂಬಿದ್ದು ಅವರನ್ನ ವಧಿಸೋದು ಮತ್ತು ನಿರ್ಮೂಲ ಮಾಡೋದು ಅವನ ನೀತಿ ನಿಯಮದ ದೃಷ್ಟಿಗೆ ವಿರೋಧವಾಗಿತ್ತು. ಅವನ ಮಾನಸಿಕ ಉದ್ವೇಗ ಮೇಲ್ಗೈ ಪಡೆದು ಅವನನ್ನ ಗೊಂದಲಕ್ಕೆ ಒಳಪಡಿಸಿತ್ತು. ಅಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮನಸ್ಸು ಬುದ್ಧಿಗೆ ಶರಣಾಗತ್ತೆ. ಅದೇ ರೀತಿ ಅವನು ಕೃಷ್ಣನಿಗೆ ಶರಣಾದ. ಅರ್ಜುನನಿಗೆ ಮಾರ್ಗದರ್ಶನ ಮಾಡೋದಿಕ್ಕೆ ಒಪ್ಪಿಕೊಂಡ ಕೃಷ್ಣ ವಿವಿಧ ದೃಷ್ಟಿಕೋನಗಳಿಂದ ಸಮಸ್ಯೆಯನ್ನ ನೋಡೋದನ್ನ ಕಲಿಸ್ತಿದ್ದಾನೆ. ಶಾರೀರಿಕ ಗೆಲುವು ಸೋಲು, ಮಾನಸಿಕ ಸುಖ ದುಃಖ ಹಾಗೂ ಬೌದ್ಧಿಕ ಚಿಂತೆ ವ್ಯಥೆಗಳನ್ನ ಇವುಗಳನ್ನೆಲ್ಲ ಸಹಿಸಿಕೊಂಡು ಯುದ್ಧ ಮಾಡು ಅಂತಿದ್ದಾನೆ ಕೃಷ್ಣ. ಯುದ್ಧ ಮಾಡೋದಿಕ್ಕೆ ಮುಂಚೆ ಮನಸ್ಸನ್ನ ಅಣಿ ಮಾಡ್ಕೊಳ್ಬೇಕು. ಅನಂತರ ಯುದ್ಧ ಮಾಡಿದರೆ ಅದರ ಪರಿಣಾಮಕ್ಕೆ ಸಿಲುಕೋದಿಲ್ಲ. ಅದನ್ನೇ ಶ್ರೀಕೃಷ್ಣ ಮುಂದೆ ಕರ್ಮ ಕೌಶಲ ಅಂತ ಕರೆಯೋದು. ಶ್ರೀರಾಮಕೃಷ್ಣರು ಹೀಗೆ ಹೇಳ್ತಿದ್ರು, ಹಲಸಿನ ಹಣ್ಣನ್ನ ಬಿಡಿಸೋದಿಕ್ಕೆ ಮುಂಚೆ ಕೈಗೆ ಎಣ್ಣೆ ಸವರಿಕೊಳ್ಳಿ ಅಂತ. ಕೈಗೆ ಎಣ್ಣೆ ಸವರಿಕೊಂಡ್ರೆ ಅಂಟು ತಾಕೋದಿಲ್ಲ, ಇಲ್ಲದೆ ಇದ್ರೆ ಹಲಸಿನ ಹಣ್ಣಿನ ವಾಸನೆ ಹೋದ್ರೂ ಅಂಟು ಬಿಡೋದಿಲ್ಲ. ಆ ಎಣ್ಣೆಯನ್ನೇ ಅನಾಸಕ್ತಿ ಅಂತ ಕರಿತಿದ್ರು. ದ್ವಂದ್ವ ಅನುಭವಗಳನ್ನ ಒಂದೇ ದೃಷ್ಟಿಯಿಂದ ನೋಡೋದು ಹುಟ್ಟಿದೊಡನೆ ಎಲ್ರಿಗೂ ಬರೋದಿಲ್ಲ.
ಸುಖ ದುಃಖವನ್ನ ಸಮನಾಗಿ ನೋಡಬೇಕು. ಜೀವನದಲ್ಲಿ ಎಲ್ಲ ಜೀವರ ಪಾಲಿಗೂ ಸುಖ ದುಃಖ ಒಂದಾದ ಮೇಲೊಂದು ಹಗಲು ರಾತ್ರಿಗಳಂತೆ ಬರ್ತಾ ಇರುತ್ತೆ. ಯಾವುದೂ ಶಾಶ್ವತವಾಗಿ ಇರೋದಿಲ್ಲ. ಒಂದಿರುವಾಗಲೇ ಮತ್ತೊಂದು ಬರೋದಿಕ್ಕೆ ಸನ್ನಾಹವಾಗ್ತಾ ಇರುತ್ತೆ. ಸೇತುವೆಯ ಒಂದು ಕಡೆಯಿಂದ ನೀರು ಬಂದು ಹರಿದುಕೊಂಡು ಇನ್ನೊಂದು ಕಡೆಗೆ ಹೋಗುವಂತೆ ಇದೆ. ಅದರಂತೆಯೇ ಲಾಭ ನಷ್ಟ, ಜಯ ಅಪಜಯ. ಜೀವನದಲ್ಲಿ ಇಂತಹ ದ್ವಂದ್ವಗಳು ಬಂದಾಗ್ಲೆಲ್ಲ ಸಮಚಿತ್ತತೆಯನ್ನ ಹೊಂದಿದ್ರೆ ಬದುಕಿನಲ್ಲಿ ನಿಜವಾದ ಯಶಸ್ಸನ್ನ ಗಳಿಸಬಹುದು. ಬದುಕಿನ ನಿರ್ದಿಷ್ಟ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಮನಸ್ಸನ್ನ ಶಾಂತವಾಗಿರಿಸಬೇಕು. ಎಲ್ಲ ಸಂದರ್ಭಗಳಲ್ಲೂ ಸಮಚಿತ್ತತೆಯನ್ನ ಹೊಂದಿರು ಅಂತ ಇಲ್ಲಿ ಬೋಧಿಸಿರೋದು ವಾಸನಾಕ್ಷಯದ ರಹಸ್ಯ ವಿಧಾನ. ಯಾವಾಗ ಮನಸ್ಸು ಅಹಂಕಾರದಿಂದ ಮತ್ತು ಸ್ವಾರ್ಥದಿಂದ ತುಂಬಿಬಿಡುತ್ತೋ ಆಗ ವಾಸನೆಗಳು ಹೆಚ್ಚುತ್ತೆ ವಿನಃ ಕಡಿಮೆ ಆಗೋದಿಲ್ಲ. ವ್ಯಕ್ತಿ ದ್ವಂದ್ವಗಳಿಂದ ಕ್ಲೇಶಗೊಂಡಾಗ ಅಶಾಂತಿಯು ತಾನೇ ತಾನಾಗಿ ಉದ್ಭವಿಸುತ್ತೆ. ಕರ್ಮ ಮಾಡುವಾಗ ಅಹಂಕಾರವನ್ನ ತ್ಯಜಿಸಿದರೆ ಮಾತ್ರ ಸಮಚಿತ್ತತೆಯ ಪ್ರಯತ್ನ ಸಫಲವಾಗುತ್ತೆ. ಸುಖ ದುಃಖಗಳನ್ನು, ಲಾಭ ನಷ್ಟಗಳನ್ನು, ಜಯ ಅಪಜಯಗಳನ್ನು ಸಮಾನವಾಗಿ ಭಾವಿಸಿಕೊಂಡು ಅನಂತರ ಯುದ್ಧ ಮಾಡಲು ಸನ್ನದ್ಧನಾಗು. ಈ ರೀತಿ ಮಾಡಿದರೆ ನೀನು ಪಾಪವನ್ನು ಹೊಂದುವುದಿಲ್ಲ ಅಂತ ಪರಮಾತ್ಮ ಹೇಳ್ತಿದ್ದಾನೆ.